ನಟರಾಜ್ ಗೌಡ್ರೆ, ಈಗ ಕನ್ನಡ ಪರ ಹೋರಾಟ ಮಾಡೋರಿಗೆ ನೀವು ಕೇಸ್ಗಳನ್ನ ಹಾಕ್ತೀರಿ, ಜೈಲಿಗಡ್ತೀರಿ. ಅದೇ MESನವರು ಈ ರೀತಿ ಪುಂಡಾಟ ಮಾಡಿದಾಗ ಕೇವಲ ವಶಪಡಿಸ್ಕೊಂಡು ವಾಪಸ್ ಬಿಡ್ತೀರಿ. ಅದೇ ಈಗ ಶಿವಸೇನೆ ಮಹಾರಾಷ್ಟ್ರದಲ್ಲಿ ನಿಮ್ ಜೊತೆಗೆ ಉದ್ಧವ್ ಠಾಕ್ರೆ ಬಣ ಏನಿದೆ ಮೈತ್ರಿ ಮಾಡಿಕೊಂಡಿದೆ. ಹಾಗಾಗಿ ಶಿವಸೇನೆಯನ್ನ ಬ್ಯಾನ್ ಮಾಡ್ತೀವಿ ಅಂತ ಓಪನ್ ಆಗಿ ಹೇಳುವಂತಹ ಆ ಒಂದು ಇಚ್ಛಾಶಕ್ತಿ ನಿಮ್ಮ ನಾಯಕರಿಗಿದೆಯಾ? ಓಪನ್ ಆಗಿ ಹೇಳುವಂತಹ ಇಚ್ಛಾಶಕ್ತಿ?
ಈಗ ನೋಡ್ರಿ, ನಾನು MES ಅನ್ನ ಬ್ಯಾನ್ ಮಾಡ್ಬೇಕು, ಅವ್ರನ್ನ ನಿಗ್ರಹ ಮಾಡ್ಬೇಕು, ಅವ್ರನ್ನ ಇಲ್ದಂಗ್ ಮಾಡ್ಬೇಕು, ಕಾನೂನಾತ್ಮಕವಾಗಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿ ಮಾಡ್ಲಿ. ನಾನು ಇಲ್ಲಿ ಇಂಪಾರ್ಟೆಂಟ್ ಏನ್ ಹೇಳ್ತಾ ಇರೋದಂದ್ರೆ, ಏನು MES ಅವರು ಪುಂಡಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಈಗ ನಾವು ಮನವರಿಕೆ ಮಾಡ್ಕೊಡೋ ಅಗತ್ಯ ಖಂಡಿತವಾಗೂ ಇದ್ದೇವೆ, ಕಾನೂನಾತ್ಮಕವಾಗೂ ಮನವರಿಕೆ ಮಾಡ್ಕೊಡ್ಬೇಕು. ಆಮೇಲೆ ಅವ್ರಿಗೆ ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂತಹ ಮಹಾರಾಷ್ಟ್ರ ಸರ್ಕಾರ ಆಗ್ಲಿ, ಮಹಾರಾಷ್ಟ್ರದ ಯಾವುದೇ ರಾಜಕೀಯ ಪಕ್ಷಗಳ, ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಅವ್ರಿಗೆ ಕುಮ್ಮಕ್ಕು ಕೊಡ್ತಾ ಇರೋದನ್ನ ನಾವು ಕಡಾಖಂಡಿತವಾಗಿ ಸರ್ಕಾರಗಳು ಮಾತಾಡಿ ಅದನ್ನ ಕಡಿವಾಣ ಹಾಕ್ಬೇಕು ಮತ್ತೆ ನಿಲ್ಲಿಸ್ಲೇಬೇಕು. ಇಲ್ಲಾಂದ್ರೆ ಅಲ್ಲಿಂದನೇ ಅದಕ್ಕೆ ನೀವು ಅವಾಗ್ಲೇ ಹೇಳಿದ್ರಿ, ಅವ್ರು ಯಾರಿಗೂ ಇನ್ಸೂರೆನ್ಸ್ ಮಾಡಿಸ್ತಾ ಇದ್ರು ಹಳ್ಳಿನಲ್ಲಿ ಬಂದು, ಅಂದ್ರೆ ಅಲ್ಲಿ ಇಲ್ಲಿ ಓದ್ದವ್ರಿಗೆ ಅಲ್ಲಿಗೆ ಬನ್ನಿ ಉದ್ಯೋಗ ಕೊಡ್ತೀನಿ ಅಂತ ಆಮಿಷ ಕೊಡೋದು, ಅದು ಉದ್ಯೋಗಕ್ಕೆ ಹೋಗ್ಲಿ ಅದು ಬೇರೆ ವಿಷಯ.
ಹೌದು.
ಆದ್ರೆ ಈ ರೀತಿಯಾಗಿ ಪುಂಡಾಟ ಮಾಡಬಾರ್ದು ಮತ್ತೆ ಕನ್ನಡ ವಿರೋಧದ ಈ ಧೋರಣೆಗಳಿದಾವಲ್ಲ ಅವ್ನು ನಿಲ್ಲಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡ್ಲೇಬೇಕು, ಅದಾಗ್ಲೇಬೇಕು ಒಂದು. ಎರಡನೇದು, ನನಗೆ ಬಿಜೆಪಿ ವಕ್ತಾರದು ಬಹಳ ಹಾಸ್ಯಾಸ್ಪದ ಕೆಲವು ಮಾತುಗಳು ಹೇಳ್ತಾರೆ. ಯಾಕಂದ್ರೆ ಈ ಕನ್ನಡ ಧ್ವಜವನ್ನ ಆರಿಸ್ಬೇಕಾಗಿತ್ತು, ವಿಧಾನಸೌಧ ಮುಂದೆ ಆರಿಸ್ಬೇಕಾಗಿತ್ತು, ಸರ್ಕಾರಿ ಕಚೇರಿಗಳ ಮುಂದೆ ಆರಿಸ್ಬೇಕಾಗಿತ್ತು. ನೋಡಿ, ಬಿಜೆಪಿ ಸರ್ಕಾರ ಇದ್ದಾಗ 33 ಮಂತ್ರಿಗಳಲ್ಲಿ 18 ಮಂತ್ರಿಗಳು ಕನ್ನಡ ಧ್ವಜವನ್ನ ಆರಿಸ್ಲಿಲ್ಲ. ಇವತ್ತು ಕೂಡ CT Ravi ಅವರು ಕನ್ನಡ ಧ್ವಜವನ್ನ ಆರಿಸ್ಲಿಲ್ಲ. ಅವತ್ತು ಅವರು ಮಂತ್ರಿ ಆಗಿದ್ರು, ಧ್ವಜವನ್ನ ಆರಿಸ್ಲಿಲ್ಲ. ಯಾಕೆ ಧ್ವಜವನ್ನ ಆರಿಸ್ಲಿಲ್ಲ ಅಂದ್ರೆ ನಮ್ಗೆ ಒಂದೇ ಧ್ವಜ ತ್ರಿವರ್ಣ ಧ್ವಜ ಅಂದ್ರು. ಆಮೇಲೆ ಅದು ತ್ರಿವರ್ಣ ಧ್ವಜ ಅಲ್ಲಿ ಹೇಳಿಕೆಗೆ ಅವ್ರಿಗಿರೋದು ಒಂದೇ ಧ್ವಜ, ಭಗವಾ ಧ್ವಜ. ನೋಡಿ, ಕನ್ನಡ ಭಾಷೆಗೆ ಆಗ್ಲಿ, ಕನ್ನಡ ಧ್ವಜಕ್ಕಾಗ್ಲಿ, ಕನ್ನಡ ಇತಿಹಾಸಕ್ಕಾಗ್ಲಿ ಗೌರವವನ್ನ ಬಿಜೆಪಿ ಕೊಟ್ಟಿಲ್ಲ, ಇಲ್ಲಿವರೆಗೂ ಕೊಟ್ಟಿಲ್ಲ.
ಅಲ್ಲ, ನೀವು ದಯಮಾಡಿ ಗೌಡ್ರ, ನಟರಾಜ್ ಗೌಡ್ರ, ದಯಮಾಡಿ RSS ನ ಭಜನೆ ಮಾಡೋದ್ ಬಿಡಿ. ಇಲ್ಲೂ ಭಾಗವತ ಧ್ವಜ ತೆಗೆದುಕೊಂಡ್ ಬರ್ತಾ ಇದ್ದೀರಲ್ಲ.
ಬಿಡ, ಈಗ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ನಾನು ಹೇಳ್ಬಿಡ್ತೀನಿ. ನಿಮ್ದೆಲ್ಲ ಬಣ್ಣ ಬಯಲು ಮಾಡ್ಬೇಡ ಬಿಜೆಪಿ ಅವ್ರದ್ದು.
ಅಲ್ಲ, ನೀವು ಇದನ್ನೇ ಭಜನೆ ಮಾಡ್ತಿದ್ದೀರಿ.
ಯಾಕಂದ್ರೆ ಕನ್ನಡ ಧ್ವಜಕ್ಕೆ ಒಂದು ಇಲ್ಲ ಕೇಳಿ, ಕನ್ನಡ ಧ್ವಜಕ್ಕೆ ಅಧಿಕೃತ ಮಾನ್ಯತೆ ಬೇಕು ಅಂದಾಗ ಇದೇ ಬಿಜೆಪಿಗರು ಲಬ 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 ಅಂತ ಬಾಯ್ ಬಡ್ಕೊಂಡ್ಬಿಟ್ರು. ಯಾಕಂದ್ರೆ ಅಮೆರಿಕದಲ್ಲಿ 40 ರಾಜ್ಯಗಳ 40 ಧ್ವಜಗಳಿದಾವೆ. ಅಲ್ಲಿ ಇಡೀ ಪ್ರಪಂಚದಲ್ಲಿ ನಮ್ಮ ಕರ್ನಾಟಕಕ್ಕೂ ಕೂಡ ಇತಿಹಾಸ ಇದೆ, ಕರ್ನಾಟಕ ಒಂದು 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 ಪರಂಪರೆ ಇದೆ. ಆ ಪರಂಪರೆ ಇತಿಹಾಸಕ್ಕೆ ಒಂದು ಅಸ್ಮಿತೆಗೆ ಒಂದು ಧ್ವಜ ಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು ಧ್ವಜದ ಒಂದು ಒಂದು ಮಾಡಿ, ಒಂದು ಸಮಿತಿ ಮಾಡಿ ಧ್ವಜವನ್ನ ತೀರ್ಮಾನ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದ್ರೆ ತಿರಸ್ಕಾರ ಮಾಡಿದ್ದಾರೆ, ಇಲ್ಲಿವರೆಗೂ ಅಪ್ರೂವ್ ಮಾಡ್ಲಿಲ್ಲ. ಇವತ್ತು ಬಿಜೆಪಿ ಅವರಿಗೆ ಧೈರ್ಯ ಇದ್ರೆ ಆ ಒಂದು ಪ್ರತ್ಯೇಕ ಧ್ವಜ, ಯಾಕಂದ್ರೆ ತ್ರಿವರ್ಣ ಧ್ವಜ ಮೇಲೆ ಇರುತ್ತೆ, ನಮ್ಮ ಧ್ವಜ ಬೇರೆ ಎಲ್ಲಾ ಧ್ವಜಗಳು ಇರ್ತಾವಲ್ಲ, ಅದೇ ರೀತಿ ಕರ್ನಾಟಕಕ್ಕೂ ಒಂದು ಕನ್ನಡ ಧ್ವಜ, ಒಂದು ಅಸ್ಮಿತೆಗೋಸ್ಕರ, ಒಂದು ಇತಿಹಾಸಕ್ಕೋಸ್ಕರ ಒಂದು ಧ್ವಜ ಇರುತ್ತೆ. ಆ ಧ್ವಜಕ್ಕಾಗಿ ಮಾನ್ಯತೆ ಧ್ವಜ ಉಪಯೋಗಿಸ್ತಾ ಇದೀವಿ, ಅಧಿಕೃತ ಮಾನ್ಯತೆಯನ್ನ ಕೊಡ್ಲಿಲ್ಲ. ನಾವು ತ್ರಿವರ್ಣ ಧ್ವಜವನ್ನು ಹೇಗೆ ಆರಿಸ್ತೀವೋ ಆ ರೀತಿಯಾಗಿ ನಾವು ವಿಧಾನಸೌಧದ ಮೇಲೆ ಕನ್ನಡ ಧ್ವಜವನ್ನು ಆರಿಸ್ಲಿಕ್ಕೆ ನಮ್ಗೆ ಅನುಮತಿ ಇಲ್ಲ, ನಿಮ್ಗೆ ಗೊತ್ತಿರ್ಲಿ, ಅನುಮತಿ ಇಲ್ಲ. ಅದಕ್ಕಾಗಿ ನಾವು ಅದನ್ನ ಬೇಡಿಕೆ ಇಟ್ಟೇ ಇಟ್ಟಿದೀವಿ.
ಅಲ್ಲ, ಮೇಲೆ ಆರಿಸ್ಬೇಡಿ ಸರ್, ಮುಂದೆ ನಾನು ಆರಿಸ್ಬೋದಾಯ್ತು
ಆಮೇಲೆ ಇಲ್ಲ, ಆತರ ಇಲ್ಲ ರೀ, ಅಧಿಕೃತ ಕೊಡಿ ನಿಮ್ಗೆ, ನೀವು ತಡಿಬಾರ್ದು ಆತರ. ನೀವು ಕೇಂದ್ರ, ನೀವು ಬಿಜೆಪಿ ಇದ್ದೀರಿ ಕರೆಕ್ಟ್, ಆದ್ರೆ
ಅಲ್ಲ ಸರ್, ನಾನು ಸರ್
ಸರ್ ಈಗ
ಸ್ವಾಭಿಮಾನ
ನಟರಾಜ್ ಗೌಡ್ರೆ ನಂದೊಂದು
ಸರ್
ಇರ್ಬೇಕಲ್ಲ, ಸ್ವಾಭಿಮಾನ
ಪ್ರಶ್ನೆ.
MES ಬಗ್ಗೆ ಮಾತಾಡೋಣ ಸರ್.
ಅಲ್ಲ ಒಂದ್ ನಿಮಿಷ ಸರ್, ಸರ್ ನಟರಾಜ್ ಗೌಡ್ರೆ ನಂದೊಂದು ಪ್ರಶ್ನೆ.
ಇರ್ಬೇಕು.
ಕಾಂಗ್ರೆಸ್ ಸರ್ಕಾರ ಇವತ್ತು ವಿಧಾನಸೌಧಕ್ಕೆ
ಈಗ ಒಂದ್ ನಿಮಿಷ, ಸ್ವಾಭಿಮಾನ ಇರ್ಬೇಕು. ಸ್ವಾಭಿಮಾನ
ನಟರಾಜ್ ಗೌಡ್ರೆ,
ದೀಪಾಲಂಕಾರ ಮಾಡಕ್
ಯಾಕಿಲ್ಲ ನಿಮಗೆ?
ನಟರಾಜ್ ಗೌಡ್ರೆ
ಆಗದಷ್ಟು ಬಡತನ ಇದೆಯಾ?
ಒಂದ್ ನಿಮಿಷ, ಕನ್ನಡದ ಮೇಲೆ ಸ್ವಾಭಿಮಾನ ಯಾಕಿಲ್ಲ ನಿಮ್ಗೆ?
ಒಂದ್ ನಿಮಿಷ.
ಕನ್ನಡ ಮೇಲೆ ನಿಮ್ಗೆ ಯಾಕೆ ತಾತ್ಸಾರ ಯಾಕೆ?
ಅಲ್ಲಲ್ಲ, ದೀಪಾಲಂಕಾರ ಮಾಡಕ್ ಆಗದಷ್ಟು ಬಡತನ ಇದೆಯಾ?
ನಿಮ್ಮ ಬಿಜೆಪಿಯ ಕಿಡಿಗೇಡಿಗಳು, ನಿಮ್ಮ ಕೇಂದ್ರ ಸಚಿವರಾದ ಕಿಡಿಗೇಡಿಗಳು ಪ್ರಹ್ಲಾದ್ ಜೋಶಿ ಹೇಳ್ತಾರೆ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ತಾರೆ.
ಒಂದ್ ನಿಮಿಷ ಸರ್, ನೀವು ವಿಧಾನಸೌಧಕ್ಕೆ ಇವತ್ತು ದೀಪಾಲಂಕಾರ ಮಾಡಿಲ್ಲ.
ನಾಚಿಕೆ ಮಾನ ಮರ್ಯಾದೆ ಇಲ್ಲ ಪ್ರಹ್ಲಾದ್ ಜೋಶಿಗೆ.
No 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 sir, ನೀವು ದಯಮಾಡಿ ನೀವು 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 ಏನೇನೋ ಮಾತಾಡಕ್ ಹೋಗ್ಬೇಡಿ.
Kannada ಅಲ್ಲ ರೀ, ಹಿಂದಿ ರಾಷ್ಟ್ರ ಭಾಷೆ ಅಂತಾರೆ. ಈ ರಾಷ್ಟ್ರ ಭಾಷೆ ಯಾವುದೂ ಇಲ್ಲ ಅಲ್ಲಿ.
ಇವತ್ತು ದೀಪಾಲಂಕಾರನೂ ಮಾಡಿಲ್ಲ
ಕೇಳಿ,
ನಟರಾಜ್
ನೀವು.
ರಾಷ್ಟ್ರ ಭಾಷೆ ಅನ್ನೋದಿಲ್ಲ.
ಗೌಡ್ರೆ ಈಗ ಅಲ್ಲ ಸರ್, MES ban ಮಾಡೋ ವಿಚಾರ ತಮ್ಮ ನಾಯಕರು, ತಮ್ಮ ಕಾಂಗ್ರೆಸ್ ನಾಯಕರು ಮರಾಠಿಯಲ್ಲೇ ಭಾಷಣ ಮಾಡ್ತಾರೆ ಸರ್, ಜಾಸ್ತಿ ನೋಡಿದ್ದೇವೆ.
ಬಿಜೆಪಿಗಳು ತಿಳ್ಕೋಬೇಕು, ರಾಷ್ಟ್ರ ಭಾಷೆ ಅನ್ನೋದಿಲ್ಲ. ಭಾರತದ 22 ಪ್ರಭು ಪ್ರಭು ಪ್ರಭು
ನಿಮ್ಮ ನಾಯಕರ ಓಲೈಕೆನೇ ಜಾಸ್ತಿ ಬೆಳಗಾವಿ ಭಾಗದಲ್ಲಿ.
ಏ ಪ್ರಭು, ಏ ಬೆಳಗಾವಿ ಭಾಗದಲ್ಲಿ ಇರ್ಲಿ ರೇ, ಬೆಂಗಳೂರಿಗೆ ಬಂದು ಅಮಿತ್ ಶಾ ಹಿಂದಿಲ್ ಭಾಷಣ ಮಾಡ್ತಾರೆ, ಮಾನ ಮರ್ಯಾದೆ ಇಲ್ಲ ಇವ್ರು. ಇಂಗ್ಲಿಷ್ ಅಲ್ಲಿ ಭಾಷಣ ಮಾಡ್ಬೇಕು, ತರ್ಜುಮೆ ಮಾಡಿಸ್ಬೇಕು, ತರ್ಜುಮೆನೆ ಮಾಡ್ಸಲ್ಲ ಇವರು,
ಹ್ಮ್ ಹ್ಮ್ ಹ್ಮ್
ಸರ್, ರಾಹುಲ್ ಗಾಂಧಿ ಯಾವತ್ ಕನ್ನಡದಲ್ಲಿ ಮಾಡಿದ್ರು ಸರ್?
ಟ್ರಾನ್ಸ್ಲೇಟ್ ಮಾಡ್ಸಲ್ಲ. ಕೇಳಿ,
ದಯಮಾಡಿ ನೋಡಿ, ನಿಮ್ಮ ರಾಜಕೀಯ
ಸೋನಿಯಾ ಗಾಂಧಿ ಯಾವತ್ ಮಾಡಿದ್ರು ಸರ್?
ರಾಹುಲ್ ಗಾಂಧಿ ತರ್ಜುಮೆ ಮಾಡ್ತೀವಿ ನಾವು.
ತೆವಲಾಟ ಬೇಡಿ.
ಹ್ಮ್
ನಿಮ್ಮ ಪಕ್ಷದ ನಾಯಕರುಗಳು ಬಂದಾಗಲೂ
ರಾಹುಲ್ ಗಾಂಧಿ ಭಾಷಣವನ್ನು ನಾವು
ಅಲ್ಲಲ್ಲ, ನಿಮ್ ರಾಹುಲ್
ಅದೇ
ತರ್ಜುಮೆ ಮಾಡ್ತೀವಿ. ಯಾವತ್ತೂ
ಗಾಂಧಿ
ಭಾಷೆಯಲ್ಲಿ ಚರ್ಚೆ
ಕೂಡ
ಸೋನಿಯಾ ಗಾಂಧಿ
ಮಾಡೋದು.
ರಾಹುಲ್ ಗಾಂಧಿ ಭಾಷಣ ನಾವು ಟ್ರಾನ್ಸ್ಲೇಟ್
ಯಾವತ್ ಕನ್ನಡದಲ್ಲಿ ಮಾತಾಡಿದ್ರು ಸರ್?
ನೋಡಿ, ಎರಡು ಪಕ್ಷದ ರಾಷ್ಟ್ರೀಯ ನಾಯಕರುಗಳು
ಮಾಡ್ತೀವಿ. ನಿಮ್ಮ ತರ ಪುಂಡಾಟ ನಡೆಯಲ್ಲ ಬಿಜೆಪಿಗರ ತರ.
ಅಲ್ಲಲ್ಲ, ನೀವು ಏನೇನೋ ಹೇಳೋದಲ್ಲ.
ಅವರವರ ಭಾಷೆಗಳಲ್ಲಿ ಮಾತಾಡೋದು.
ಬಿಜೆಪಿಗರು ರಾಜ್ಯಕ್ಕೆ ಮಾರಕರಾಗಿದ್ದಾರೆ ಇವತ್ತು.
ನಿಮ್ಮ
ಮೊದಲು ನಿಮ್
ಅಲ್ಲ
ತೆವಲಿಗೆ
ಗಡಿ ಉಸ್ತುವಾರಿ 2 ವರ್ಷ ಆದ್ಮೇಲೆ ನೇಮಕ ಮಾಡಿದ್ರಿ ಸರ್.
ಕೇಳಿ, ನೀವು
ಮಾತಾಡಬೇಡಿ.
ಇಲ್ಲ ವಿಷಯಾಂತರ ಆಗ್ಬಾರ್ದು. ಬಿಜೆಪಿಯ ಸಚಿವರು ಹೇಳ್ತಾರೆ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ತಾರೆ.
ಯಾವುದೇ ಚರ್ಚೆಗಳು ಬಂದ್ರು ನಿಮ್ಮ ಬಿಜೆಪಿ ಕಾಂಗ್ರೆಸ್
ಯಾಕೆ ರಾಷ್ಟ್ರ ಭಾಷೆ ಅಂತ ಹೇಳ್ತಾರೆ? ಕನ್ನಡಕ್ಕೆ ಯಾಕೆ ಅವಮಾನ ಮಾಡ್ತಾರೆ?
ಯಾರು ಹೇಳಿದ್ದಾರೆ ಸರ್? ಹೆಸರು ಹೇಳಿ, ಯಾರು ಹೇಳಿದ್ದಾರೆ ಅಂತ
ಎಲ್ಲಾ ಭಾಷೆಗಳು
ಬಿಟ್ಟು ಬೇರೆ ವಿಚಾರ
ಹೇಳಿ. ನೀವು ಸುಮ್ನೆ ಏನೇನೋ ಹೇಳ್ಬೇಡಿ
ಪ್ರಹ್ಲಾದ್ ಜೋಶಿ ಓದ್ ಕೇಳಿ, ಪ್ರಹ್ಲಾದ್ ಜೋಶಿ
ಕನ್ನಡಿಗರಿಂದ ರಕ್ಷಣೆ ಮಾಡೋ ಕೆಲಸನ
ಸರ್.
ಕೇಳಿ, ಪ್ರಹ್ಲಾದ್ ಜೋಶಿ
ಎರಡೂ ಪಕ್ಷಗಳ
ಸರ್, ಹಿಂದಿ ರಾಷ್ಟ್ರೀಯ ಭಾಷೆ
ಓದ್ ಕೇಳಿ ನೀವು.
ನಾಯಕರು ಮಾಡಲ್ಲ ಅನ್ನೋದಕ್ಕೆ ಇದು ಉದಾಹರಣೆ.
ಅಲ್ವೇ ಅಲ್ಲ ಸರ್, ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ವೇ ಅಲ್ಲ, ಯಾರು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಅದೇನು ಪ್ರಹ್ಲಾದ್ ಜೋಶಿಗೆ ಹೇಳ್ಕೊಡಿ, ನಿಮ್ಮ ಪ್ರಹ್ಲಾದ್ ಜೋಶಿಗೆ ಹೇಳ್ಕೊಡ್ರಿ ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ನೀವು
ಹಿಂದಿ ಈ ದೇಶದ ಭಾಷೆ,
ಇದು ಒಂದು ಉದಾಹರಣೆ.
ಪ್ರಹ್ಲಾದ್ ಜೋಶಿ ಮಾಡಿ
ಕನ್ನಡನೂ ಸಹ ಈ ದೇಶದ ಭಾಷೆ.
ಓಕೆ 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 ನಟರಾಜ್ ಗೌಡ್ರೆ, ಓಕೆ ಓಕೆ ನಟರಾಜ್ ಗೌಡ್ರೆ, ಬರ್ತೀನಿ, ಮತ್ತೆ ಬರ್ತೀನಿ
ಕೇಳಿ, ಅವ್ರಿಗೆ ಭಾಷಣ ಮಾಡಿ, ನಿಮ್ಮ ಪ್ರಹ್ಲಾದ್ ಜೋಶಿ ಹೋಗಿ ಹೇಳ್ಕೊಳ್ಳಿ, ನಿಮ್ಮ ಹಿಂದಿ ನಾಯಕರಿಗೆ ಹೇಳ್ಕೊಡ್ರಿ.
ಬರ್ತೀನಿ ಬರ್ತೀನಿ
No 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 sir, ನೀವು ಸುಮ್ನೆ
ಆದ್ರೆ ಕರ್ನಾಟಕಕ್ಕೆ ಅವಮಾನ
ನಟರಾಜ್ ಗೌಡ್ರೆ
ಪೂರ್ವಾಗ್ರಹ ಪೀಡಿತರಾಗಿ ಮಾತನಾಡ್ತಿದ್ದೀರಿ
ಮಾಡ್ತಾ ಇರೋರು ಯಾರು ಇದ್ರೆ ಅದು ಬಿಜೆಪಿಗರು.
ಬರ್ತೀನಿ. ನಟರಾಜ್ ಗೌಡ್ರೆ ಓಕೆ ಓಕೆ,
ಈಗ ಬಿಜೆಪಿಗರಿಂದ, ಹಿಂದಿ ಭಾಷಿಕರಿಂದ ಕರ್ನಾಟಕ ಅಪಾಯ ಜಾಸ್ತಿ ಇದೆ, ಪಕ್ಕದ ನೆರೆಹೊರೆ ರಾಜ್ಯಗಳಿಂದಲ್ಲ.
ಎಸ್ ಎಸ್ ಬರ್ತೀನಿ ಬರ್ತೀನಿ
ಸರ್. ನಾನು ಹೇಳೇಬಿಡ್ತೀನಿ.
ಅವರು ಹಿಂದಿ
ಬರ್ತೀನಿ ಅಲ್ಲ, ಉತ್ತರ
ಅಲ್ಲಲ್ಲ,
ಹೇರಿಕೆಯನ್ನ ಯಾವ ರೀತಿ
ತಗೋತೀನಿ,
ನಟರಾಜ್ ಗೌಡ್ರು ಉತ್ತರ ಕೊಟ್ಬಿಡ್ತೀನಿ ಸರ್.
ಮಾಡ್ತಾ ಇದ್ದಾರೆ, ಈಗ ಸಂಸದ
ಉತ್ತರ ತಗೋತೀನಿ ಸರ್,
ಒಂದು 30 ಸೆಕೆಂಡ್ ಕೊಡಿ, ಒಂದು
ಹೇರಿಕೆಯನ್ನು ಮಾಡ್ತಾ ಇದ್ದಾರೆ. ಹಿಂದಿ ಭಾಷೆಗೆ
ಉತ್ತರ ತಗೋತೀನಿ,
30 ಸೆಕೆಂಡ್ ಕೊಡಿ.
ಯಾಕೆ ಹಣ ಹೆಚ್ಚಿಗೆ ಕೊಡ್ತಾರೆ?
ಈಗ ಅವರು ರಾಜಕಾರಣ ಮಾತಾಡಿದ್ಕೆ ನಾನು ಮಾತನಾಡ್ತಾ ಇದ್ದೀನಿ.
ಹಿಂದಿ ಪ್ರಚಾರ ಪರಿಷತ್ ಯಾಕೆ ಹಣ ಕೊಡ್ತಾರೆ?
ಉತ್ತರ ತಗೋತೀನಿ.
ಇದೇ ರಾಹುಲ್ ಗಾಂಧಿ ಅವರು, ಇದೇ ಸೋನಿಯಾ ಗಾಂಧಿ ಅವರು, ಇವರ ಇಷ್ಟು ಸಹ
ಹಿಂದಿ ಭಾಷೆಗೆ, ಹಿಂದಿ ಭಾಷೆಯ
ಸ್ವಾಮಿ,
ಹೈಕಮಾಂಡ್ ಕರ್ನಾಟಕಕ್ಕೆ ಬಂದಾಗ ಯಾವತ್ತಾರು ಕನ್ನಡದಲ್ಲಿ
ಪ್ರಚಾರಕ್ಕೆ, ಹಿಂದಿ ಸಪ್ತಾಹ ಮಾಡಕ್ಕೆ ಹಣ
ಇಲ್ಲ,
ಮಾತಾಡಿದಾರ ಸರ್?
ಕೊಡ್ತಾರೆ.
ನಾನಂತೂ ನೋಡಿಲ್ಲ.
ಕನ್ನಡ ಶಾಸ್ತ್ರೀಯ ಭಾಷೆ,
ನರೇಂದ್ರ ಮೋದಿ ಅವರು ಫಾರ್ the first time
ಹೌದು,
ಕನ್ನಡ ಭಾಷೆಗೆ ಯಾಕೆ ಹಣ ಕೊಡ್ತಾ ಇಲ್ಲ?
ಇವತ್ತು ಕನ್ನಡದಲ್ಲಿ ಭಾಷಣ ಮಾಡಿದ್ದಾರೆ.
ಕನ್ನಡ ಭಾಷೆಯ ಅಭಿವೃದ್ಧಿಗೆ ಯಾಕೆ ಹಣ ಕೊಡ್ತಾ ಇಲ್ಲ
ಬಂದಾಗೆಲ್ಲ, ಕರ್ನಾಟಕಕ್ಕೆ ಬಂದಾಗೆಲ್ಲವೂ
ಏನ್
ಕೇಂದ್ರ ಸರ್ಕಾರ?
ಸಹ
ಈಗ
ಚರ್ಚೆ ಮಾಡ್ತಾ ಇದ್ದೀರಿ?
ಮೋದಿ ಅವರು ಕನ್ನಡದಲ್ಲಿ ಭಾಷಣವನ್ನ
ತೆರಿಗೆ ತಗೊಂಡು ಹೋಗ್ಬೋದು, ಇದರಿಂದ ತೆರಿಗೆ
ಓಕೆ ಸರ್,
ಪ್ರಾರಂಭ ಮಾಡ್ತಾರೆ.
ತಗೊಂಡ್ತಾರೆ.
ಈಗ ಓಕೆ ಗೌಡ್ರೆ ಬರ್ತೀನಿ,
ಕನ್ನಡ ಭಾಷೆಯ
ಬಸವಣ್ಣನವರ ವಚನಗಳನ್ನ ಹೇಳ್ತಾರೆ ಅವರು.
ಗೌಡ್ರೆ ಗೌಡ್ರೆ ಈಗ ನಾನು
ಸುಮ್ಮನೆ
ಸ್ಥಾನಮಾನ ಕೊಡ್ತಾ
ಬರ್ತೀನಿ.
ಸುಮ್ಮನೆ ಏನೇನೋ ಹೇಳೋದಲ್ಲ.
ಇಲ್ಲ.
ಅಲ್ಲ ಈಗ
ಸಂಸದಕ್ಕೆ ಹಣ, ಸಂಸದಕ್ಕೆ ಹಣ ಕೊಡ್ತಾರೆ, ಹಿಂದಿಗೆ ಹಣ
ಯಾವತ್ತು ಬಸವಣ್ಣನವರ ವಚನಗಳನ್ನ
ಚರ್ಚೆ ಮಾಡ್ತಾ ಇದ್ದೀರಿ.
ಕೊಡ್ತಾರೆ,
ರಾಹುಲ್ ಗಾಂಧಿ ಅವರು ಹೇಳಿದ್ರು,
ನಟರಾಜ್ ಗೌಡ್ರೆ,
ಕನ್ನಡ ಭಾಷೆಗೆ ಹಣ ಕೊಡ್ತಾ
ಸೋನಿಯಾ
ನಟರಾಜ್ ಗೌಡ್ರೆ,
ಇಲ್ಲ.
ಗಾಂಧಿ ಅವರು ಹೇಳಿದ್ರು.
ನಟರಾಜ್ ಗೌಡ್ರೆ ಬರ್ತೀನಿ, ನಾನು ಬರ್ತೀನಿ.
ಇದು ಒಂದ್ ಚರ್ಚೆನೇನ್ರಿ?
ಅಶೋಕ್ ಚಂದ್ರಗಿ ಸರ್, ಅಶೋಕ್.